Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಈದ್ ಮಿಲಾದ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಪೊನ್ನಂಪೇಟೆಯ ತ್ಯಾಗರಾಜ ರಸ್ತೆಯ ಜುಮ್ಮಾ ಮಸೀದಿ, ಕಾಟ್ರಕೊಲ್ಲಿ ಮೊಹಿಯುದ್ದೀನ್ ಜುಮ್ಮಾ ಮಸೀದಿ, ಮಾಪಿಳೆತೋಡುವಿನ ಕಲ್ಲಾಯಿ ಜುಮ್ಮಾ ಮಸೀದಿ, ಹಳ್ಳಿಗಟ್ಟು ಬದರ್ ಜುಮ್ಮಾ ಮಸೀದಿ ಹಾಗೂ ಪೊನ್ನಂಪೇಟೆ ಅನಫಿ ಜುಮ್ಮಾ ಮಸೀದಿಯ ಪ್ರಮುಖರು. ಮೊದಲ ಬಾರಿಗೆ 5 ಮಸೀದಿಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು ಸೇರಿದಂತೆ ಪ್ರಮುಖರ ಉಪಸ್ಥಿತಿಯಲ್ಲಿ ಜರುಗಿದ ಕಾರ್ಯಕ್ರಮ ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ಮುಸ್ಲಿಂ ಸಮುದಾಯ ಬಾಂಧವರು. ಸರ್ವಧರ್ಮೀಯರು ಸೌಹಾರ್ದತೆ ಮೆರೆಯೋಣ ಎಂದು ಕರೆ ನೀಡಿದ ಗಣ್ಯರು. ನಾಗರಿಕರನ್ನು ಉದ್ದೇಶಿಸಿ ಮಾತನಾಡಿದ ಮುಸ್ಲಿಂ ಸಮುದಾಯದ ಗಣ್ಯರು. ಪೊನ್ನಂಪೇಟೆ ಬಸ್ ನಿಲ್ದಾಣದಲ್ಲಿ ಜರುಗಿದ ಈದ್ ಮಿಲಾದ್ ಸಂಭ್ರಮ.
ಇದೀಗ ಸತತ 5 ವರ್ಷದಿಂದ ನಮ್ಮ ಪೊನ್ನಂಪೇಟೆ ಪಟ್ಟಣದಲ್ಲಿ 5 ಜಮಾಅತ್ ಮುಸ್ಲಿಂ ಒಕ್ಕೂಟದವರು ಒಂದುಗೂಡಿ ಅತ್ಯಂತ ಶಿಸ್ತುಬದ್ಧವಾಗಿ ರಾಮಕೃಷ್ಣ ಶಾರದಾಶ್ರಮದಿಂದ ಪ್ರಾರಂಭಗೊಂಡು ಮಕ್ಕಳ ದಫ್ ಕಾಲ ಕಾರ್ಯಕ್ರಮದ ಮೂಲಕ ಮೊಹಮ್ಮದ್ ಪೈಗಂಬರ್ ಅವರ ಕೀರ್ತನೆ, ಸತ್ಯ, ಶಾಂತಿ ಮತ್ತು ಸೌಹಾರ್ದತೆಯ ಸಂದೇಶವನ್ನ ಸಾರಿಕೊಂಡು ಶಿಸ್ತುಬದ್ಧವಾಗಿ ಈ ಪೊನ್ನಂಪೇಟೆಯ ಬಸ್ ನಿಲ್ದಾಣದಲ್ಲಿ ಬಂದು ಸೇರಿರುತ್ತೇವೆ. ಇದೀಗ ಈ ಕಾರ್ಯಕ್ರಮದ ಪ್ರಾರಂಭ. ಮೊದಲಿಗೆ ಕಾರ್ಯಕ್ರಮದ ಸ್ವಾಗತಕ್ಕಾಗಿ ಕಾಟ್ರಕೊಲ್ಲಿ ಜಮಾಅತ್ ಕಾರ್ಯದರ್ಶಿಯಾದಂತಹ ಅಧ್ಯಕ್ಷರಾದಂತಹ ಆಲಿ ಸರ್ ಅವರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇವೆ.
ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ 1500 ಜನ್ಮದಿನ ಪುಣ್ಯ ದಿನದ ಆಚರಿಸಲು ನಾವೆಲ್ಲರೂ ಇಲ್ಲಿ ಒಗ್ಗೂಡಿದ್ದೇವೆ. ಸತತವಾಗಿ 5ನೇ ಬಾರಿಗೆ ಸಂಯುಕ್ತ ಜಮಾಯತ್ ಒಕ್ಕೂಟ ಅಂದರೆ ಪೊನ್ನಂಪೇಟೆಯ ಸುತ್ತಮುತ್ತಲಿನ 5 ಜಮಾಯತುಗಳು ಒಗ್ಗೂಡಿ, ಅರ್ಥಾತ್ ಶಾಫಿ ಜುಮಾ ಮಸೀದಿ ಪೊನ್ನಂಪೇಟೆ, ಹನಫಿ ಜುಮಾ ಮಸೀದಿ ಪೊನ್ನಂಪೇಟೆ, ಮೊಯ್ದೀನ್ ಜುಮಾ ಮಸೀದಿ ಕಾಟ್ರಕೊಲ್ಲಿ, ಬದ್ರಿಯಾ ಜುಮಾ ಮಸೀದಿ ಹಳ್ಳಿಗಟ್ಟು, ಕಲ್ಲಾಯಿ ಜುಮಾ ಮಸೀದಿ ಮಾಪಿಳತೋಡು ಇವರ ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮವನ್ನು ಅತ್ಯಂತ ಶಿಸ್ತುಬದ್ಧವಾಗಿ ನಡೆಸಿಕೊಂಡು ಬರುತ್ತಿದ್ದೇವೆ.
ಪ್ರಾರಂಭಿಕವಾಗಿ ನಿಮಗೆಲ್ಲರಿಗೂ ಇದರ ಶುಭಾಶಯವನ್ನು ಕೋರುತ್ತಾ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನ ಚರಿತ್ರೆಯು ಇಡೀ ಮಾನವ ಕುಲಕ್ಕೆ ಒಂದು ಆದರ್ಶವಾಗಿದೆ, ಮಾರ್ಗದರ್ಶನದ ಸಂಕೇತವಾಗಿದೆ. ಇಡೀ ಮಾನವ ಕುಲದ ಅಭಿವೃದ್ಧಿಗಾಗಿಯೇ 571ನೇ ಕ್ರಿಸ್ತಮಾನದಲ್ಲಿ ಅರಬ್ ಪ್ರಖಂಡದಲ್ಲಿ ಅರಾಜಕತೆಯು ತಾಂಡವವಾಡುತ್ತಿದ್ದಾಗ ಒಂದು ಬೆಳಕು ಜನನವಾಗುತ್ತದೆ ಮಕ್ಕಾ ನಗರದಲ್ಲಿ. ಅದೇ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು. ಅವರ ಅನುಯಾಯಿಗಳಾಗಿ ಈ ಕಾರ್ಯಕ್ರಮಗಳನ್ನು ವಿಜೃಂಭಣೆಯಿಂದ ನಾವು ನಡೆಸಿಕೊಂಡು ಬರುತ್ತಿದ್ದೇವೆ. ಮಳೆಯ ಕಾರಣದಿಂದಾಗಿ ಪೀಠಿಕೆಗಳಿಗೆ ಹೋಗದೆ ನನ್ನ ಕರ್ತವ್ಯಕ್ಕೆ ನಾನು ತಯಾರಾಗುತ್ತಿದ್ದೇನೆ. ಈ ಕಾರ್ಯಕ್ರಮಕ್ಕೆ ಬಂದಿರುವ ಶಾಫಿ ಜುಮಾ ಮಸೀದಿ ಪೊನ್ನಂಪೇಟೆಯ ಅಧ್ಯಕ್ಷರಿಗೂ, ಖತೀಬರವರಿಗೂ, ಕಾರ್ಯದರ್ಶಿಗೂ, ಆಡಳಿತ ಮಂಡಳಿಗೂ, ಆ ಜಮಾಯತಿನ ಸರ್ವ ಸದಸ್ಯರಿಗೂ ಹೃದಯಂಗಮ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆಯೇ ಕಾಟ್ರಕೊಲ್ಲಿ ಮೊಯ್ದೀನ್ ಜುಮಾ ಮಸೀದಿಯ ಅಧ್ಯಕ್ಷರು, ಕಾರ್ಯದರ್ಶಿ, ಮುತವಲ್ಲಿಗಳು, ಜಮಾಯತ್ ಕಮಿಟಿ ಹಾಗೂ ಜಮಾಯತಿನ ಸರ್ವ ಸದಸ್ಯರಿಗೂ ಹೃದಯ ತುಂಬ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಅದೇ ರೀತಿ ಹಳ್ಳಿಕಟ್ಟೆಯ ಬದ್ರಾ ಜಮಾ ಮಸೀದಿಯ ಅಧ್ಯಕ್ಷರು, ಮುತವಲ್ಲಿಗಳು, ಕಾರ್ಯದರ್ಶಿಗಳು ಹಾಗೂ ಜಮಾಯತಿನ ಸರ್ವ ಸದಸ್ಯರಿಗೂ ಹೃದಯಂಗಮ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆಯೇ ಪೊನ್ನಂಪೇಟೆ ಹನಫಿ ಮಸೀದಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಜಮಾಯತಿನ ಸದಸ್ಯರಿಗೂ ನನ್ನ ಹೃದಯ ತುಂಬ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆಯೇ ಕೊನೆಯದಾಗಿ ಕಲ್ಲಾಯಿ ಜುಮಾ ಮಸೀದಿ ಮಾಪಳತೋಡಿನ ಖತೀಬರು, ಮುತವಲ್ಲಿಗಳು, ಅಧ್ಯಕ್ಷರು, ಕಾರ್ಯದರ್ಶಿ, ಜಮಾಯತಿನ ಸರ್ವ ಸದಸ್ಯರು ಹಾಗೂ ಆಡಳಿತ ಮಂಡಳಿಯವರಿಗೆ ಹೃದಯಂಗಮ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆಯೇ ಈ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವ ಸರ್ವರಿಗೂ ನನ್ನ ಹಾಗೂ ಈ ಒಕ್ಕೂಟದ ಮತ್ತು ಸರ್ವ ಜನಾಂಗದ ಹೃದಯಂಗಮ ಸ್ವಾಗತವನ್ನು ಬಯಸುವುದರೊಂದಿಗೆ ಇಂದಿನ ಸಂರಕ್ಷಣಾ ಅಧಿಕಾರಿಯವರಿಗೂ ನನ್ನ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆಯೇ ಅವರಿಗೂ ಜುನೈದ್ ಅವರಿಗೂ ಸ್ವಾಗತವನ್ನು ಬಯಸುತ್ತಿರುವುದರೊಂದಿಗೆ ಪತ್ರಕರ್ತರಿದ್ದೇನೆ. ವಆಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ.
ತುಂಬಿ ಸ್ವಾಗತಿಸಿದಂತಹ ಕಾಟ್ರಕೋಲಿಯ ಅಧ್ಯಕ್ಷರಿಗೆ ಧನ್ಯವಾದಗಳು.
ಜನತೆಯನ್ನು ಕೊಂಡೊಯ್ದ ಒಳಿತಿನ ಸರದಾರ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರ 1500 ಜನ್ಮದಿನ ಈ ಒಂದು ಸಂದೇಶ ಜಾಥದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಈ ಒಂದು ಸಮುದಾಯಕ್ಕೆ ಅನೇಕ ರೀತಿಯಾದಂತಹ ಒಳಿತಿನ ನಡತೆಗಳನ್ನು ಹೇಳಿಕೊಟ್ಟಿದ್ದಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ತಮ್ಮ ಅನುಯಾಯಿಗಳಾದ ಜನರೊಂದಿಗೆ ಹೇಳುತ್ತಾರೆ, ತಮ್ಮ ಅಕ್ಕಪಕ್ಕದಲ್ಲಿರುವಂತಹ ಜನರು ಅನ್ಯಧರ್ಮೀಯರಾದರೂ ಸರಿ ಅವರಿಗೆ ಕರುಣೆ ತೋರಬೇಕು. ಅದೇ ರೀತಿಯಲ್ಲಿ ಅನ್ಯಧರ್ಮೀಯರು ಅವರನ್ನು ಹೀಯಾಳಿಸುವುದು, ಅವರ ಧರ್ಮದ ಕುರಿತು ಯಾವುದೇ ರೀತಿಯಾದಂತಹ ಮಾತುಗಳನ್ನು ಆಡುವುದು ಅದು ಸರಿಯಲ್ಲ ಎಂದು ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಅನ್ಯಧರ್ಮೀಯವರು ಅವರು ಶವವನ್ನು ಎತ್ತು ಹೋಗುವಂತಹ ಸಂದರ್ಭದಲ್ಲಿ ಎದ್ದು ನಿಂತು ಅದಕ್ಕೆ ಕರುಣೆ ತೋರಬೇಕೆಂದು ಹೇಳುತ್ತಾರೆ. ಅದೇ ರೀತಿಯಲ್ಲಿ ಅನಾಥ ಮಕ್ಕಳ ಮುಂದೆ ತಮ್ಮ ಮಕ್ಕಳನ್ನು ಮುದ್ದಾಡಬೇಡಿ ಎಂದು ಹೇಳುತ್ತಾ ಅನೇಕ ರೀತಿಯಾದಂತಹ ಹಲವಾರು ಒಂದು ಜನತೆಗೆ ಯಾವ ರೀತಿಯಲ್ಲಿ ಒಬ್ಬ ಮನುಷ್ಯನು ತನ್ನ ಜೀವನವನ್ನು ಕೊಂಡೊಯ್ಯಬೇಕು ಎಂದು ಕೇವಲ ಕೇವಲ ವರ್ಷಗಳೊಂದಿಗೆ ಈ ಒಂದು ಸಮುದಾಯಕ್ಕೆ ತಂದುಕೊಟ್ಟಂತಹ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ 1500ನೇ ಜನ್ಮದಿನ ಸಂದರ್ಭದಲ್ಲಾಗಿದೆ ನಾವಿಂದು ಒಂದುಗೂಡಿರುವಂತಹದ್ದು. ಅಲ್ಲಾಹು ತಾಲ ಕಬೂಲ್ ಮಾಡಲಿ ಎಂದು ಮಾತ್ರ ಹೇಳುತ್ತಾ ವಾಖಿರು ದಅವಾನಾ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.
അഞ്ച് മഹല്ലുകളെ പ്രതിനിധീകരിച്ചു വന്ന കമ്മിറ്റി ഭാരവാഹികൾ, പ്രിയപ്പെട്ട പ്രവർത്തകന്മാർ, എന്നെ ശ്രവിച്ചുകൊണ്ടിരിക്കുന്ന നാട്ടുകാർ, ആദ്യമായി നമ്മുടെ ഈ റാലിക്ക് സുരക്ഷിതമായി ഇവിടെ എത്തിച്ചേരാനുള്ള പാഥേയം ഒരുക്കി തന്ന പോലീസ് ഉദ്യോഗസ്ഥന്മാർക്ക് അകൈതവമായ നന്ദി രേഖപ്പെടുത്തുന്നു. പ്രിയപ്പെട്ട സഹോദരങ്ങളെ, മുഹമ്മദ് റസൂലുള്ളാഹി സ്വല്ലല്ലാഹു അലൈഹി വസല്ലമ തങ്ങളുടെ 1500-ാം ജന്മദിനമാണ് ആഘോഷത്തിലാണ് നാം ഉള്ളത്. നിങ്ങൾക്കറിയാവുന്നതുപോലെ മുഹമ്മദ് നബി സല്ലല്ലാഹു അലൈഹി വസല്ലമ തങ്ങൾ ഈ ലോകത്തോട് വിളിച്ചു പറഞ്ഞത് മാനവികതയാണ്, മനുഷ്യ സ്നേഹമാണ്. വിശുദ്ധമായ ഖുർആനിൽ ഒരുപാട് അധ്യായങ്ങളിലൂടെ മനുഷ്യരുടെ നന്മയും ഗുണവും മനുഷ്യത്വത്തെക്കുറിച്ചും ഒരുപാട് നിർവചിച്ചിട്ടുണ്ട്. ഈ സമൂഹത്തോട് വലഖദ് കറംനാ ബനി ആദം, ആദമിന്റെ മക്കൾ മാന്യതയുള്ളവരാണ് എന്ന രീതിയിൽ ആദ്യമായി സംസാരിച്ച ഹബീബായ മുഹമ്മദ് റസൂലുള്ളാഹി തങ്ങൾ ഇവിടെ മനുഷ്യരോട് അഭിസംബോധന ചെയ്യുമ്പോ അല്ലയോ മുസ്ലിംകളെ എന്ന് വിളിച്ചു പറഞ്ഞിട്ടില്ല, അല്ലെങ്കിൽ ഏതെങ്കിലും ഒരു മതവിഭാഗത്തെ പ്രത്യേകമായി അഭിസംബോധന ചെയ്തിട്ട് സംസാരിച്ചിട്ടില്ല. മറിച്ച് യാ അയ്യുഹന്നാസ്, അല്ലയോ മനുഷ്യ സമൂഹമേ, ഈ മനുഷ്യരെ എന്നുള്ള അഭിസംബോധനയാണ് തിരുഹബീബ് സല്ലല്ലാഹു അലൈഹി വസല്ലമ തങ്ങളുടെ അധിക സംബോധനകളിലും നമ്മൾ കാണുക. പ്രത്യേകമായി മുസ്ലിമീങ്ങളെ വിളിച്ചു പറയേണ്ടിടത്തു മാത്രമല്ലാതെ പൊതുവിലുള്ള സംബോധന മുഴുവനും മനുഷ്യരെ എന്ന വിളിയാണ്. മനുഷ്യരെ എന്ന വിളിയിലൂടെ വിശുദ്ധമായ ഖുർആൻ ഈ ലോകത്തോട് വിളിച്ചു പറഞ്ഞത് നിങ്ങളൊക്കെയും ഒരു ഉമ്മ പെറ്റ മക്കളാണ്, ഒരു മാതാവിന്റെ ഉദരത്തിൽ നിന്നും വന്നവരാണ്, സഹോദരന്മാരാണ് എന്ന ആ സന്ദേശം അറിയിക്കുക വഴി മനുഷ്യരൊക്കെയും സ്നേഹത്തിലും സന്തോഷത്തിലും എവിടെ ജീവിച്ചാൽ മാത്രമേ ലോകത്തിന്റെ നിലനിൽപ്പ് സാധ്യമാകൂ എന്നാണ് പഠിപ്പിച്ചിരിക്കുന്നത്. നമുക്കറിയാവുന്നതുപോലെ മനുഷ്യരുടെ ജീവൻ സുരക്ഷയ്ക്ക് ഇസ്ലാം വലിയ പ്രാധാന്യം നൽകിയിട്ടുണ്ട്. മൻ അഹ്യാഹാ ഫകഅന്നമാ അഹ്യന്നാസ ജമീഅ. ജീവൻ രക്ഷിക്കുന്നവർ ഒരു ജീവൻ രക്ഷിച്ചാൽ മുഴുവൻ ജീവനും രക്ഷിച്ചതുപോലെയാണെന്ന് പറഞ്ഞ് മനുഷ്യ സ്നേഹം പഠിപ്പിച്ചു. മനുഷ്യജീവൻ ഒരിക്കലും നഷ്ടപ്പെടുത്തിക്കൂടാ എന്ന് പഠിപ്പിച്ചു. ലോക ചരിത്രം നിങ്ങൾ പരിശോധിച്ച് നോക്കുക. ഇവിടെ നടന്ന മുഴുവൻ യുദ്ധങ്ങളിലും ലക്ഷക്കണക്കിന് മനുഷ്യരുടെ കബന്ധങ്ങൾ കൂട്ടിയിട്ടിരിക്കുന്ന സാഹചര്യവും ചരിത്രവും നമ്മൾ പഠിക്കുമ്പോൾ തിരു ഹബീബ് സല്ലല്ലാഹു അലൈഹി വസല്ലമ തങ്ങളുടെ ജീവിതത്തിൽ 74 യുദ്ധങ്ങൾ നടന്നിട്ടുണ്ടെങ്കിൽ വെറും 1018 പേർ മാത്രമാണ് അവിടെ മരിച്ചു വീണത്. നാഗസാക്കിയും അതേപോലെ തന്നെ ഹിരോഷിമയും അടക്കമുള്ള യുദ്ധത്തിന്റെ ചരിത്രമെടുത്ത് പരിശോധിച്ചു നോക്കൂ. ലക്ഷക്കണക്കിന് മനുഷ്യരുടെ കബന്ധങ്ങൾ കൂട്ടിയിട്ടതിന്റെ ചരിത്രം പിൽക്കാലത്തും നാം വായിക്കുമ്പോൾ അതിന്റെ ദുരന്തങ്ങൾ ഇന്നും അനുഭവിച്ചു കൊണ്ടിരിക്കുന്നു. ഇവിടെയാണ് മുഹമ്മദ് നബി സല്ലല്ലാഹു അലൈഹി വസല്ലം തങ്ങൾ പഠിപ്പിച്ച മാനവിക സ്നേഹവും മനുഷ്യ സ്നേഹവും ഉണ്ടാകുന്നത്. പ്രതിരോധത്തിന് വേണ്ടി യുദ്ധത്തിനിറങ്ങുമ്പോ എന്തിനാണ് ഇവിടെ പ്രതിരോധം എന്ന് പറഞ്ഞ് പഠിപ്പിച്ചതിൽ കൂട്ടത്തിൽ പറയുന്നത് കാണാം. ആദ്യമായി യുദ്ധത്തിന് അനുമതി നൽകിയ ആയത്തിൽ അത് കാണാം. ഇവിടെ പ്രതിരോധത്തിന് ഒരു വിഭാഗം ആളുകൾ ഇറങ്ങിയിട്ടില്ലെങ്കിൽ ഇവിടെ കാണുന്ന സിനഗോഗുകളും ചർച്ചുകളും പള്ളികളും അമ്പലങ്ങളും പൊളിക്കപ്പെട്ടു പോകും. അതിവിടെ ഉണ്ടാകാൻ പാടില്ല. അതൊക്കെ എന്നും ഇവിടെ നിലനിൽക്കണം. അതിനാൽ ഇവിടെ വേണ്ടത് ഇവിടെ ഒരു സംരക്ഷണമാണ്, അതിന്റെ പ്രതിരോധമാണ്. ആ പ്രതിരോധമാണ് ഞങ്ങൾ ആഗ്രഹിക്കുന്നത് എന്നാണ് വിശുദ്ധമായ ഖുർആനിലൂടെ അള്ളാഹു റസൂലുള്ളാഹി തങ്ങൾ നമ്മെ പഠിപ്പിച്ചിരിക്കുന്നത്. നിങ്ങൾക്കറിയാം, യുദ്ധത്തിന് പോകുന്ന അനുയായികളോട് ഒരിക്കലും അവിടെയുള്ള കൃഷികൾ നശിപ്പിക്കരുത്, സ്ത്രീകളെ കൊല്ലരുത്, മക്കളെ കൊല്ലരുത്, വൃദ്ധന്മാരെ കൊല്ലരുത് എന്ന് പ്രത്യേക നിർദ്ദേശത്തോടുകൂടി മാത്രമാണ് പ്രതിരോധത്തിന്റെ നിര സാധ്യമാക്കിയത്. ഈ പ്രവാചകനിൽ നിന്നും അറിവ് പഠിച്ചു വന്ന രണ്ടാം ഖലീഫയുടെ ചരിത്രം നോക്കുക. നിങ്ങൾക്കറിയാവുന്നതുപോലെ ഇസ്ലാം ഭരിക്കുന്ന നാട്ടിൽ ന്യൂനപക്ഷമായി കഴിയുന്ന ആളുകളെ ഏതെങ്കിലും നിലയിൽ അക്രമം നടത്തിയാൽ ഒരിക്കലും അവരെ വിടില്ല എന്നും പരലോകത്തെത്തുമ്പോൾ സ്വർഗ കവാടത്തിന്റെ മുമ്പിൽ അവനെതിരെ ഞാൻ വാദിക്കുമെന്നും ഹബീബ് മുഹമ്മദ് റസൂലുള്ളാഹി പഠിപ്പിച്ചപ്പോ രണ്ടാം ഖലീഫ ഉമർ ഇബ്നുൽ ഖത്താബ് റളിയല്ലാഹു അൻഹു അങ്ങാടിയിലൂടെ നടക്കുമ്പോ അവശനായി നടക്കുന്ന ഒരു വൃദ്ധൻ, ക്രിസ്തീയ സഹോദരൻ അലഞ്ഞു തിരിഞ്ഞുകൊണ്ട് യാചിച്ചുകൊണ്ട് നടക്കുന്നത് കണ്ടപ്പോ അവിടെ നിന്ന് അവന്റെ കൈ പിടിച്ചുകൊണ്ട് പറഞ്ഞു, മാ അൻസഫിന, നിന്നോട് നമ്മൾ നീതി കാണിച്ചിട്ടില്ല. നീ യുവാവാകുന്ന സമയത്ത് നിന്റെ കയ്യിൽ നിന്നും നികുതി പണം വാങ്ങി ഞങ്ങൾ ഭരണം നടത്തിയെങ്കിൽ നീ വയസ്സനായി നിൽക്കുമ്പോ നിന്റെ സംരക്ഷണം ഞങ്ങൾ ഏറ്റെടുത്തിട്ടില്ലെങ്കിൽ പടച്ച റബ്ബിനോട് ഞാൻ മറുപടി പറയേണ്ടി വരുമെന്ന് പറഞ്ഞ് അദ്ദേഹത്തിന്റെ കൈപിടിച്ച് കൂട്ടിക്കൊണ്ടുപോയി വാർദ്ധക്യ പെൻഷൻ അനുവദിച്ച നമ്മുടെ പ്രിയപ്പെട്ട ഹബീബിന്റെ പ്രിയപ്പെട്ട അനുയായിയായ ഉമർ ബിൻ ഖത്താബ് റളിയല്ലാഹു അൻഹുവിന് ഈ ഒരു പ്രചോദനം കിട്ടിയത് നബി തങ്ങളുടെ വാക്കിൽ നിന്നാണ്, അവിടുത്തെ പ്രവർത്തനങ്ങളിൽ നിന്നാണ്. അയൽവാസിയെ സ്നേഹിക്കുന്നതും ബഹുമാനിക്കുന്നതും മനുഷ്യപ്പറ്റിന്റെ ഭാഗമാണെങ്കിൽ ഒരമുസ്ലിമാണെങ്കിൽ പെട്ടും സ്നേഹിക്കണം ബഹുമാനിക്കണം എന്ന് പറഞ്ഞ തിരുഹബീബിന്റെ വചനങ്ങളൊക്കെ നാം ഓർക്കുക. ഒരിക്കലും നമ്മൾ തല്ലുകൂടേണ്ടവരല്ല, നമ്മൾ സ്നേഹിച്ച് ജീവിക്കേണ്ടവരാണ്, സൗഹാർദ്ദം അറിയിക്കേണ്ടവരാണ്. ഈ കൂടിയതുപോലെ ഇനിയും നമ്മൾക്ക് ഇത്തരത്തിലുള്ള സൗഹാർദ്ദത്തിന്റെ പരിപാടികളോടെ സംഘടിപ്പിക്കേണ്ടതുണ്ട്. അള്ളാഹു തുണക്കുമാറാകട്ടെ എന്ന് പ്രാർത്ഥിച്ചുകൊണ്ട് എല്ലാവിധ ആശംസയും എല്ലാവർക്കും അറിയിച്ചുകൊണ്ട് നിർത്തുന്നു. അസ്സലാമു അലൈക്കും വറഹ്മത്തുള്ളാഹി.
ಪೊನ್ನಂಪೇಟೆಯ ಇತಿಹಾಸದಲ್ಲಿಯೇ ಈ ರೀತಿಯ ಮುಸ್ಲಿಂ ಒಕ್ಕೂಟದ ಒಂದು ಮೆರವಣಿಗೆ ಆಗಿರಲಿಲ್ಲ. ಅದಕ್ಕೆ ಈ ಒಂದು ದಿವಸ 1500ನೇ ವರ್ಷದ ಪ್ರವಾದಿ ಮೊಹಮ್ಮದ್ ಪೈಗಂಬರವರ ಹುಟ್ಟುಹಬ್ಬದ ದಿನಾಚರಣೆಯ ದಿವಸ. ಈ ದಿವಸದ ಶುಭವನ್ನು ಎಲ್ಲರಿಗೂ ಹಾರೈಸ್ತೇನೆ. ಸ್ನೇಹಿತರೆ, ಈ ದಿವಸ ನಾವು ಈ ಒಂದು ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ನಡೆಸ್ಕೊಳ್ಳಕ್ಕೆ ಎರಡು ತರ ಮೀಟಿಂಗ್ ಅನ್ನು ಕರೆದು ಎಲ್ಲ ಮಸೀದಿಯ ಪದಾಧಿಕಾರಿಗಳು, ಮುಖಂಡರುಗಳು ಎಲ್ಲ ಸೇರಿ ಈ ದಿವಸ ಫಿಕ್ಸ್ ಮಾಡಿ ಆದ ಮೇಲೆ ಇವತ್ತು ಬೆಳಿಗ್ಗೆ ನೋಡಿದಾಗ ತುಂಬಾ ಮಳೆಯ ಒಂದು ವಾತಾವರಣ ಇತ್ತು. ಆ ದೇವರು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಒಂದು ರೀತಿಯಲ್ಲಿ ಆಶೀರ್ವಾದ ಮಾಡಿಕೊಂಡು ನಮಗೆ ಮಳೆಯ ಸ್ವಲ್ಪ ಶಮನವನ್ನು ಕೊಟ್ಟಿದ್ದಾರೆ. ಅಲ್ಹಮ್ದುಲಿಲ್ಲಾ. ಸ್ನೇಹಿತರೆ, ಈ ಒಂದು ದಿವಸ ನಾವು ಈ ಒಗ್ಗೂಡಿಸಿ ಈ ಒಂದು ಕಾರ್ಯಕ್ರಮ ಇಷ್ಟು ಶಿಸ್ತುಬದ್ಧಾಗಿ ಮೊದಲನೇ ಬಾರಿ, ಲಾಸ್ಟ್ ಟೈಮ್ 5 ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ. ಆದ್ರೆ 5 ಮಸೀದಿಯ ಪದಾಧಿಕಾರಿಗಳು, ಸಮಿತಿಗಳು, ಅಲ್ಲಿ ಇರುವತಕ್ಕಂತ ಎಲ್ಲರೂ ನಮಗೆ ಈ ರೀತಿಯಲ್ಲಿ ಸೇರುವ ರೀತಿ ಆಗಿರ್ಲಿಲ್ಲ. ಕೆಲವೊಂದು ವೈಯಕ್ತಿಕ ವಿಚಾರಗಳು ಇಲ್ಲ, ಅವರ ಏನು ಮಸೀದಿಯಲ್ಲಿ ಇರುವತಕ್ಕಂತ ಬೇರೆ ಬೇರೆ ರ್ಯಾಲಿಗಳಿರ್ಬೋದು, ಆ ರೀತಿಯಾಗಿರೋದ್ರಿಂದ ಆಗ್ತಾ ಇರ್ತಿಲ್ಲ. ಇದೊಂದು ಮೊದಲನೇ ಬಾರಿ ಎಲ್ಲರೂ ಒಗ್ಗೂಡಿಸಿ, ಯಾರು ಒಬ್ಬರ ತೀರ್ಮಾನವಲ್ಲ, ಎಲ್ಲರೂ ಒಗ್ಗೂಡಿಸಿ ಜೊತೆ ಸೇರಿ ಈ ಒಂದು ಪ್ರೋಗ್ರಾಮ್, ಈ ಒಂದು ಮೆರವಣಿಗೆ ಹಮ್ಮಿಕೊಂಡು ತುಂಬಾ ಯಶಸ್ವಿಯಾಗಿ ಶಿಸ್ತುಬದ್ಧಾಗಿ ಅವರ ಒಂದು ಕರ್ತವ್ಯದಿಂದ, ಅವರ ಒಂದು ಪರಿಶ್ರಮದಿಂದ ತುಂಬಾ ಹೆಚ್ಚಿನ ರೀತಿಯಲ್ಲಿ ಆಗಿದೆ. ಯಾವುದೇ ಒಂದು ರೀತಿಯಲ್ಲಿ ಯಾರಿಗೂ ತೊಂದರೆ ಕೊಡದೆ ಈ ಒಂದು ರೀತಿಯಲ್ಲಿ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ಪದಾಧಿಕಾರಿಗಳಿಗೂ ನಾಗರಿಕರಿಗೂ ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಂತ ಹೇಳಿದ್ರೆ, ಇದೊಂದು 1500 ವರ್ಷದ ಇತಿಹಾಸ ಇರುವತಕ್ಕಂಥ ನಮ್ಮ ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಗ್ಗೆ ಹಲವಾರು ವಿಚಾರಗಳಲ್ಲಿ ಕೆಲವೊಬ್ಬರು ಈ ಇತ್ತೀಚಿನ ದಿನಗಳಲ್ಲಿ ಟೀಕೆಯನ್ನು ಮಾಡ್ತಾ ಇದ್ದರು. ನೋಡಿ ಸ್ನೇಹಿತರೆ, ಪ್ರತಿಯೊಂದು ಧರ್ಮದ ಗ್ರಂಥಗಳು ಯಾರು ಕರೆಕ್ಟ್ ಆಗಿ ಓದಿದಾರೋ ಅವರು ಇನ್ನೊಂದು ಧರ್ಮದ ಬಗ್ಗೆ ಯಾವುದೇ ರೀತಿಯ ಟೀಕೆಯನ್ನು ಮಾಡಲಿಕ್ಕೆ ಹೊರಡೋದಿಲ್ಲ. ಯಾಕೆ ಅಂತ ಹೇಳಿದರೆ, ಯಾವ ಧರ್ಮದ ಗ್ರಂಥಗಳು ಅವರ ಯಾರು ಇನ್ನೊಬ್ಬನ ತಲೆ ನೋಡ್ಕೊಂಡೋ ಇಲ್ಲ ಇನ್ನೊಂದು ಧರ್ಮವನ್ನು ಟೀಕೆಯನ್ನು ಮಾಡೋ ರೀತಿಯಲ್ಲೋ ಕಲಿತ ಇಲ್ಲ. ಈಗ ನಮ್ಮ ಈ ಒಂದು ಈ ಭಾರತ ದೇಶದಲ್ಲಿ ಸ್ವಂತ ಧರ್ಮದ ಗ್ರಂಥಗಳೇ ಯಾರು ಓದ್ತಾ ಇಲ್ಲ, ಅವರವರ ಧರ್ಮವನ್ನೇ ಅವರು ತಿಳಿಯಕ್ಕೆ ನೋಡ್ತಾ ಇಲ್ಲ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ದಯವಿಟ್ಟು ನಮ್ಮ ಆಚರಣೆ ನಮಗೆ, ನಿಮ್ಮ ಆಚರಣೆ ನಿಮಗೆ ಅಂತ ಆ ರೀತಿಯಲ್ಲಿ ಯಾರಿಗೂ ತೊಂದರೆ ಕೊಡದೆ, ಯಾರಿಗೂ ಟೀಕೆಯನ್ನು ಮಾಡದೆ, ಮುಂಬರುವ ಜನರೇಷನಿಗಾದ್ರೂ ಸ್ನೇಹದ ಬಗ್ಗೆ ಇಲ್ಲ ಪ್ರೀತಿಯ ಬಗ್ಗೆ, ಒಗ್ಗಟ್ಟಿನ ಬಗ್ಗೆ ನಾವೊಂದು ಪಾಠವನ್ನು ತಿಳಿಸಿ ಮುಂದೆ ಹೋಗೋಣ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಸಮಯ ಹೆಚ್ಚಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಪೊನ್ನಂಪೇಟೆಯ ಶಾಫಿ ಜುಮಾ ಮಸೀದಿ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ, ಅದೇ ರೀತಿ ಧರ್ಮದ ಗುರುಗಳು ಎಲ್ಲರೂ ಆಗಮಿಸಿದ್ದಾರೆ. ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಕಾಟ್ರಕೊಲ್ಲಿ ಮೊಹಿದ್ದೀನ್ ಜುಮಾ ಮಸೀದಿ ಆಡಳಿತ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಮಾಪಳತೋಡು ಜುಮಾ ಮಸೀದಿ ಅವರ ಎಲ್ಲ ಕಮಿಟಿಯ ಪದಾಧಿಕಾರಿಗಳು, ಧರ್ಮದ ಗುರುಗಳು ಆಗ್ಲೇ ಸ್ವಲ್ಪ ಹೊತ್ತು ಮಾತಾಡಿ ಹೋದರು, ತುಂಬಾ ಹೆಚ್ಚಿನ ರೀತಿಯಲ್ಲಿ ಮಾತಾಡಿದ್ರು, ಅವರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ಹಳ್ಳಿಗಟ್ಟು ಜುಮಾ ಮಸೀದಿ ಅವರ ಆಡಳಿತ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನಮ್ಮ ಹನಫಿ ಜುಮಾ ಮಸೀದಿ ಪೊನ್ನಂಪೇಟೆ ಅವರು ತುಂಬಾ ಒಳ್ಳೆ ರೀತಿಯಲ್ಲಿ ನಮಗೆ ನಮ್ಮ ಜೊತೆಗೆ ಈಗ ಈ ರ್ಯಾಲಿಯಲ್ಲಿ ಭಾಗವಹಿಸಿದ್ದಾರೆ, ಅವರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಆರಕ್ಷಕರು, ಪೊಲೀಸರು ಅವರಿಗೂ ಸಹ ನಿನ್ನೆಯಿಂದ ಅವರು ನಿದ್ರೆ ಇಲ್ಲದೆ, ಇವತ್ತು ನಿದ್ರೆನೇ ಇಲ್ಲ ಅವರಿಗೆ, ಅವರು ನಮಗೆ ತುಂಬಾ ರೀತಿಯಲ್ಲಿ ಸಹಾಯವನ್ನು ಮಾಡಿದ್ದಾರೆ, ಅವರಿಗೂ ಸಹ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನಮ್ಮ ಪತ್ರದವರು ಅವರಿಗೂ ಸಹ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ಇಲ್ಲಿ ಸೇರಿರತಕ್ಕಂತ ಸರ್ವ ಜನರಿಗೂ, ನಮಗೆ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಎಲ್ಲ ಅವಕಾಶವನ್ನು ಮಾಡಿಕೊಟ್ಟಿರತಕ್ಕಂತ ನಮ್ಮ ಈ ನಾಗರಿಕರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಅಲೈಹಿ ವಸಲ್ಲಂ ಅವರು ಜಗತ್ತಿಗೆ ಸತ್ಯ, ನೀತಿ, ಸಹನೆ, ಪ್ರಾಮಾಣಿಕತೆ, ಇನ್ನು ಯಾವ ಒಳ್ಳೆ ವಿಷಯವಿದೆಯೋ ಅದೆಲ್ಲ ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಎಲ್ಲರನ್ನು ಕರೆದುಕೊಂಡು ಹೇಳಿದ್ದಾರೆ. ಬರೀ ಮುಸಲ್ಮಾನರನ್ನು ಮಾತ್ರವಲ್ಲ, ಎಲ್ಲ ಜಾತಿ ಮತ ಭೇದವನ್ನು ಯಾ ಅಯ್ಯುಹನ್ನಾಸ್, ಕುರ್ಆನ್ ಹೇಳ್ತಾರೆ, ಯಾ ಅಯ್ಯುಹನ್ನಾಸ್, ಓ ಜನರೇ ಅಂತ ಹೇಳಿ ಎಲ್ಲ ವಿಷಯವನ್ನು ಬಹಳ ಅಚ್ಚುಕಟ್ಟಾಗಿ ಪ್ರವಾದಿಯವರು ಹೇಳಿಕೊಟ್ಟಿದ್ದಾರೆ. ಇವ ಸ್ವಲ್ಪ ಮುಂಚೆ ಪ್ರವಾದಿಯವರ ಬಗ್ಗೆ ಟೀಕೆ ಅಂತ ಒಂದು ವಿಷಯ ಹೇಳಿದರು. ನೀವು ಗೂಗಲ್ ಅಲ್ಲಿ ಒಂದ್ಸರಿ ಸರ್ಚ್ ಮಾಡಿ ನೋಡಿ. ನಮ್ಮ ಸೋಷಿಯಲ್ ಮೀಡಿಯಾ ಆಗಿದೆ ಇವತ್ತು ಫಸ್ಟ್ ಅಲ್ಲಿ ಇರುವುದು. ಒಂದ್ಸರಿ ಗೂಗಲ್ ಅಲ್ಲಿ ಒಂದು ಸರ್ಚ್ ಮಾಡಿ ನೋಡಿ, who is the perfect man, ಯಾರಾಗಿದ್ದಾರೆ ಇಡೀ ವರ್ಲ್ಡಿನಲ್ಲಿ ಯಾರಾಗಿದೆ ಪರ್ಫೆಕ್ಟ್ ಮ್ಯಾನ್ ಅಂತ ಗೂಗಲ್ ಅಲ್ಲಿ ಸರ್ಚ್ ನೋಡಿದರೆ ಅದರಲ್ಲಿ ಹೇಳುವ ಒಂದು ಆನ್ಸರ್ ಏನು ಗೊತ್ತಾ? ಅದು ಈ ಒಂದು ಪ್ರಶ್ನೆಯನ್ನು ಸುಮಾರು ಜನ ಕೇಳುತ್ತಾರೆ, ಬಟ್ ಏನಿದ್ರು ಅದು ಪ್ರವಾದಿ ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಗಿದ್ದಾರೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಅಚ್ಚುಕಟ್ಟಾಗಿ ನೀವು ಸರ್ಚ್ ಮಾಡಿ ನೋಡಿ. ಇದು ನಾನ್ ಮಾತ್ರ ಹೇಳುವುದಲ್ಲ, ನೀವು ತಿಳ್ಕೊಳ್ಳಿ. ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರು ಒಂದ್ಸರಿ ಹೇಳಿದರು, ಅವರ ಒಂದು ಮಾತು ಬಹಳ, ಅವರೊಂದು ಪುಸ್ತಕದಲ್ಲಿ ಹೇಳುತ್ತಾರೆ, ಅವರು ಹೇಳುತ್ತಾರೆ, "When I close the Prophet biography", ನಾನು ಪ್ರವಾದಿಯವರ ಜೀವನ ಚರಿತ್ರವನ್ನು ಕ್ಲೋಸ್ ಮಾಡಿದಾಗ I was sorry, ನಾನು ಸೋರಿ ಹೇಳಿದ್ದೀನಿ, ಯಾಕಂದ್ರೆ that is a great life, ಅದೊಂದು ಉತ್ತಮ ಜೀವನವಾಗಿದೆ. ಅವರೇ ಹೇಳ್ತಾರೆ, ಅವರ ಅನುಯಾಯಿಗಳಾದ ಉಮರ್ ಖತ್ತಾಬ್ ರಲಿಯಲ್ಲಾಹು ಅನ್ಹು ಭರಣ ಇಲ್ಲಿ ಬೇಕೆಂದು ಮಹಾತ್ಮ ಗಾಂಧಿ ಹೇಳಿದ ಒಂದು ಮಾತು ನಮಗೆ ಗೊತ್ತಿದೆ. ಇನ್ನಿತರ ಸುಮಾರು ವಿಷಯಗಳಲ್ಲಿ ಇಸ್ಲಾಮಿನ ಆ ಮಹತ್ವವನ್ನು ನಮಗೆ ಎತ್ತಿ ಹಿಡಿಯಕ್ಕೆ ಕಾಣಲಿಕ್ಕೆ ಸಾಧ್ಯವಾಗುವುದು. ಆದ್ದರಿಂದ ನನ್ನ ಪ್ರೀತಿಯ ಇಲ್ಲಿ ಕೂಡಿರುವ ಈ ಇತರ ಧರ್ಮದವರು ಎಲ್ಲರಿಗೂ ಈ ಒಂದು ದಿನದ ಎಲ್ಲ ಶುಭಾಶಯಗಳನ್ನು ಹಾರೈಸುತ್ತಾ ನಮ್ಮ ಈ ಒಂದು ಕಾರ್ಯಕ್ರಮ ಇಲ್ಲಿ ಮುಕ್ತಾಯವಾಗುತ್ತಾ ಇದೆ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.